ಡಿಎಸ್ಎಸ್ ಹೊನ್ನವಳ್ಳಿ ಹೋಬಳಿ ಶಾಖೆ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಗ್ರಾಮದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ರೇ ನಲವತ್ತೇಳು ಬಾರ್ ಎಪ್ಪತ್ನಾಲ್ಕು ಎಪ್ಪತ್ತೈದು ಮೂಲ ಸಂಘಟನೆಯ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿ ಶಿವಮೊಗ್ಗರವರ ನೇತೃತ್ವದ ಸಂಘಟನೆಯ ಹೊನ್ನವಳ್ಳಿ ಹೋಬಳಿ ಶಾಖೆಯ ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಹಾಗೂ ತಾಲೂಕು ಸಂಚಾಲಕರಾದ ಅರಚನಹಳ್ಳಿ ಮಂಜುನಾಥರವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪದಾಧಿಕಾರಿಗಳ ಆಯ್ಕೆಯನ್ನ ಮಾಡಲಾಯಿತು. ನಂತರ ಮಾತನಾಡಿದ ನಾಗತಿಹಳ್ಳಿ ಕೃಷ್ಣಮೂರ್ತಿ, ದೇಶದಲ್ಲಿ ಅಸ್ಪೃಶ್ಯತೆ ಅಸಮಾನತೆ ಸೃಷ್ಟಿಯಾಗಿದ್ದು ಪ್ರಾರಂಭವಾಗಿದ್ದಲ್ಲ, ಅದು ಮಾನವರಿಂದ ಆದದ್ದು. ಅದರ ವಿರುದ್ಧ ಅಂಬೇಡ್ಕರ್ ಅವರು ನ್ಯಾಯೋಚಿತವಾಗಿ ಹೋರಾಡಿ ಸಂವಿಧಾನವನ್ನ ರಚಿಸಿದರು. ಅದನ್ನ ಉಳಿಸಿ ಪೋಷಿಸಿದರೆ ಮಾತ್ರ ದೇಶ ಸುಭದ್ರ. ಹಾಗಾಗಿ ನಾವೆಲ್ಲ ಸಂವಿಧಾನದ ಸಂರಕ್ಷಣೆಯನ್ನ ಮಾಡಬೇಕು. ನಮ್ಮ ಸಮುದಾಯದ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸುವ ದೃಷ್ಟಿಯಿಂದ ಪ್ರತಿ ಹೋಬಳಿ ಕೇಂದ್ರದಲ್ಲೂ ಕೂಡ ವಸತಿ ಶಾಲೆಯನ್ನ ತೆರೆಯಲು ಬಿ ಕೃಷ್ಣಪ್ಪನವರ ಪಾತ್ರ ಅಧಿಕವಾಗಿದೆ. ಹಾಗಾಗಿ ನಮ್ಮ ಸಮುದಾಯ ತಮ್ಮ ಮಕ್ಕಳಿಗೆ ಉನ್ನತ ವ್ಯಾಸಂಗವನ್ನ ಮಾಡಿಸಬೇಕೆಂದು ಕರೆಯನ್ನ ನೀಡಿದರು. ತಾಲೂಕು ಸಂಚಾಲಕರಾದ ಅರಚನಹಳ್ಳಿ ಮಂಜುನಾಥ್ ಮಾತನಾಡಿ, ನಮ್ಮ ಸಮಾಜ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡಿದಾಗ ಹಾಗೂ ಅಂಬೇಡ್ಕರ್ ಅವರ ಚಿಂತನೆಯೊಂದಿಗೆ ಬದುಕಿದಾಗ ಬದುಕು ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜಣ್ಣ ಗಂಗನಘಟ್ಟ, ಮಂಜು ಗುರುಗದಹಳ್ಳಿ, ನೂತನ ಹೊನ್ನವಳ್ಳಿ ಹೋಬಳಿ ಸಂಚಾಲಕರಾಗಿ ಜಯರಾಮ್, ಹೊನ್ನವಳ್ಳಿ ಸಂಘಟನಾ ಸಂಚಾಲಕರಾಗಿ ಶಿವಣ್ಣ, ಗ್ಯಾರಘಟ್ಟ ನಿಂಗಪ್ಪ, ಗ್ಯಾರಘಟ್ಟ ಲೋಕೇಶ್ ರುದ್ರಾಪುರ, ಚೇತನ್ ಅರ್ಚನಹಳ್ಳಿ, ಶಂಕರ್ ಆಲ್ಕುರಿಕೆ, ಕುಮಾರ್ ಬಾಗುವಾಳ, ಸೈಯದ್ ಅಲಿ, ಮಹಿಳಾ ಒಕ್ಕೂಟ ಸಂಚಾಲಕರಾಗಿ ಲಕ್ಷ್ಮದೇವಮ್ಮ, ಜಯಲಕ್ಷ್ಮಮ್ಮ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ನಾಗಣ್ಣ, ಪರಶುರಾಮಯ್ಯ, ಪರಮೇಶ್, ಮಂಜುನಾಥ್, ಶಿವರಾಜ್, ಪುಟ್ಟರಾಜ್, ವೆಂಕಟೇಶ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಂಜು ಗುರುಗದಹಳ್ಳಿ.
ಹಲೋ ಬಸವರಾಜ ಇತ್ತು. ಚುಪ್ಪಲ್ಲಿ ಕಾಪಿ ಕೊಡೋರು ಅಂತ ಕೀಳ ಅರಿಮೆ ಇತ್ತು. ಹಾಗೇನೆ ಮತ್ತೆ ಸಾಮೂಹಿಕವಾಗಿ ನಮಗೆ ಒಂದು ಹೋಟೆಲ್ಗಳಲ್ಲಿ ಪ್ರವೇಶ ಇರಲಿಲ್ಲ ಅಲ್ವಾ ಬಸವಣ್ಣ? ಒಂದು ಹೋಟೆಲ್ಗಳಲ್ಲಿ ಒಂದು ಪ್ರವೇಶ ಇರಲಿಲ್ಲ. ಆಮೇಲೆ ನಮ್ಮ ಏನು ನಮ್ಮವ್ರು ಹೋಗ್ತಾ ಇದ್ದಾರೆ ಅಂತಂದಾಗ ಏನೋ ಒಬ್ಬ ಮಾದಿಗರನು ಒಬ್ಬ ಒಲೆಯವರು ಹಿಂಗೆ ಹೋಗ್ಬೇಕಾದ್ರೆ ನಮ್ಮ ಕೇರಿಯಲ್ಲಿ ಉಗು ಉಗುಳು ಬಿಡ್ತಾರೆ ಅಂತ ಅಂದಾಗ ಒಂದು ಮಡಿಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಆ ನೆಲಕ್ಕೆ ಉಗುಳಂಗಿರ್ಲಿಲ್ಲ. ಅದು ನಿಮಗೆ ಗೊತ್ತಲ್ಲ, ಕಟ್ಕೊಂಡು ಅಲ್ಲಿ ಉಗುಳ ಉಗುಳಂಗಿರಲ್ಲ ಅವ್ರ ಕೇರಿ ಒಳಗಡೆ. ಯಾರು ಲಿಂಗಾಯತರು ಬ್ರಾಹ್ಮಣರ ಕೇರಿ ಒಳಗಡೆ ನಾವು ಉಗುಳಂಗಿರಲಿಲ್ಲ ಈ ಮಾ ಅಸ್ಪೃಶ್ಯರು. ಆಮೇಲೆ ಹಿಂದೆ ಪರಕೆ ಕಟ್ಟಿಗೆ ಬೇಕಾಗಿತ್ತು.
ಹಿಂದಕ್ಕೆ ಹಿಂದಕ್ಕೆ.
ನಿಮಗೆ ಅವೆಲ್ಲ ಗೊತ್ತಲ್ಲ, ನಮ್ಮ ತಾತ ಅಜ್ಜರು ಅನುಭವಿಸ್ತ ಪರ್ಕೆನ ಏನಾದ್ರೂ ನಾವು ಹೋಗ್ಬೇಕಾದ್ರೆ, ನಡ್ಕೊಂಡು ಹೋಗ್ಬೇಕಾದ್ರೆ ಕಾಲುಗಳು, ಆ ಪಾದಗಳು ಆ ಮೊನ್ನೆ ನೆಲದ ಮೇಲೆ ತಾಕ್ತವೆ ಅಂತ ಹೇಳ್ಬಿಟ್ಟು ಧೂಳು ಹಾಕ್ತೇವೆ ಅಂತ ಪರ್ಕೆಲಿ ಉಡಿಸ್ಕೊಂಡು ಹೋಗ್ಬೇಕಾಗಿತ್ತು.
ಧೂಳು ಧೂಳು ತಾಕಬಾರ್ದು ಅಂತ.
ಮಡಿಕೆನ ಹಿಂಗೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಆಮೇಲೆ ನಮ್ಮವ್ರನ್ನ ಯಾವ ಸ್ಥಿತಿಲಿ ಒಂದು ಚಪ್ಪಲಿ ಬಿಡೋ ಜಾಗದಲ್ಲೇ ಇಟ್ಟಿದ್ರು. ಅಂದ್ರೆ ಚಪ್ಪಲಿ ಜ ಮಾಡೋ ಅಂಥ ಜನ ಚಪ್ಪಲಿ ಬಿಡೋ ಜಾಗದಲ್ಲೇ ಇಟ್ಟಿದ್ರು ಅಂತ ಅವಾಗೆಲ್ಲ ಭಾಳ ಶೋಚನೀಯ ಪರಿಸ್ಥಿತಿ. ಹಾಗೇನೆ ಆರ್ಥಿಕವಾಗಿ ಅಂದರೆ ಹಣವಂತರಿರ್ಲಿಲ್ಲ. ಆಮೇಲೆ ಭೂಮಿ ಭೂಮಿನ ಈ ಥರ ಹೆಂಚಿನ ಮನೆ ಇವತ್ತು ಒಂದೊಂದು ಆರ್ ಸಿ ಸಿ ಹಾಕ್ಕೊಂಡಿದೀವಿ ಅಂತಂದರೆ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರೇ ಕಾರಣ. ಅವ್ರನ್ನ ನಾವು ಯಾಕೆ ಹೇಳ್ತಾ ಇದೀವಿ ಅಂತಂದರೆ, ಒಂದು ಹೂವನ್ನ ಹಾಕ್ರಿ ಅಂತಂದ್ರೆ ಇವತ್ತು ದೇವ ದೇವ್ ನೂರಾರು ದೇವರುಗಳನ್ನ ಪೂಜಿಸ್ಕೊಂಡಿರ್ತೀರ. ಆ ದೇವ್ರುಗಳು ನಿಮ್ಗೆ ಏನೇನು ಕೊಡಲ್ಲ. ದಯವಿಟ್ಟು ಏನೋ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಆ ದೇವ್ರುಗಳನ್ನ ಪೂಜೆ ಮಾಡ್ಕೊಂಬಂದಿದೀವಿ. ಅದನ್ನ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕೇ ಹೊರತು ದೇವರಿಂದ ಯಾವುದೇ.